ಹಾಯ್ ಹಲೋ ನಮಸ್ತೆ friends, welcome back to my YouTube channel. ಇವತ್ತಿನ ಒಂದು ಹೆಲ್ತ್ ಟಿಪ್ಸ್ನ ನಾನು ನಿಮಗೆ ತಂದಿದ್ದೀನಿ. ಒಂದು ಸಲ ಈ ಎನರ್ಜಿ ಡ್ರಿಂಕ್ನ ಕುಡಿದ್ರೆ ಸಾಕು, ನಿಮ್ಮ ಬಾಡಿಯಲ್ಲಿರೋವಂಥ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ಇಡೀ ದೇಹನೂ ಕೂಡ ತಂಪಾಗಿಸುತ್ತೆ. ಇದ್ರ ಜೊತೆಗೆ ನಿಮಗೆ ಒಳ್ಳೆ ಎನರ್ಜಿ ಕೂಡ ಬರುತ್ತೆ. ಹೌದು, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಇದು ನಿಜ. ಹೌದು ಸ್ನೇಹಿತರೆ, ಈ ಬಿಸಿಲಿನಿಂದ ನಿಮ್ಮ ಬಾಡಿಯ ಉಷ್ಣಾಂಶ ಜಾಸ್ತಿ ಆಗಿದ್ದರೆ, ಬಾಡಿ ಹೀಟ್ ಆಗಿದ್ದರೆ, ಇಲ್ಲ ನಿಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಉಂಟಾಗಿದ್ದರೆ, ಮೂತ್ರ ವಿಸರ್ಜನೆ ಮಾಡಿದಾಗ ಉರಿ ಬರೋದು, ಆಮೇಲೆ ಕೈಕಾಲುಗಳಲ್ಲಿ ಉರಿ ಜಾಸ್ತಿ ಆಗೋದು, ಹೊಟ್ಟೆ ನೋವು ಬರೋದು, ಈ ರೀತಿಯಾದಂಥ ಹಲವಾರು ಸಮಸ್ಯೆಯಿಂದ ನಾವು ಉಷ್ ಚರ್ಮದ ಮೇಲೆ ಈ ರೀತಿಯಾದಂಥ ಅಲರ್ಜಿಯಾಗಿ ರ್ಯಾಷಸ್ಗಳು ಆಗುವಂಥ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ ಅಲ್ವಾ? ಕೈಕಾಲುಗಳಲ್ಲಿ ಸುಸ್ತಾಗೋದು ಪದೇ ಪದೇ, ಹಾಗೆಯೇ ಬಾಯಿ ಒಡೆಯೋದು ಅಂತ ಹೇಳ್ತೀವಲ್ವ, ಸೊ ಈ ರೀತಿಯಾದಂಥ ಸಮಸ್ಯೆಗಳನ್ನು ನಾವು ಅತಿ ಉಷ್ಣತೆಯಿಂದ ಎದುರಿಸ್ತೀವಿ. ಹಾಗಿದ್ದರೆ ಈ ಬೇಸಿಗೆ ಬಿಸಿಲಿನ ತಾಪಕ್ಕೆ ನಾವು ನಮ್ಮ ಬಾಡಿನ ಹೇಗೆ ತಂಪಾಗಿಸ್ಕೊಳ್ಳೋದು, ಈ ಸಮಸ್ಯೆಗಳಿಂದ ಹೇಗೆ ನಾವು ದೂರವಾಗಿ ನೋಡ್ಕೊಳ್ಳೋದು ಅಂಥೇಳಿ ಇವತ್ತಿನ ಒಂದು ಹೆಲ್ತ್ ಟಿಪ್ಸ್ನ ನಾನು ನಿಮಗೆ ತಂದಿದ್ದೀನಿ. ಹಾಗೆಯೇ ಇದು ಒಂದು ಒಳ್ಳೆ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಎಂಥ ಉಷ್ಣತೆ ಇದ್ರೂ ಕೂಡ ಇದು ನಮ್ಮ ಬಾಡಿನ ತಂಪಾಗಿಸುತ್ತೆ. ಸೊ ತುಂಬಾ ಕೂಲಾಗಿ ನಮ್ಮ ಬಾಡಿನ ಇಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಎನರ್ಜಿ ಡ್ರಿಂಕಿನ್ ಡ್ರಿಂಕಿಂದ ಕೈಕಾಲುಗಳಲ್ಲಿ ಸುಸ್ತಾಗಿರ್ಬೋದು, ಜಾಯಿಂಟ್ ಪೇಯ್ನ್ ಆಗಿರ್ಬೋದು, ಇದೆಲ್ಲದೂ ಕೂಡ ಸಮಸ್ಯೆಯಿಂದ ನಾವು ಆದಷ್ಟು ಮುಕ್ತಿಯನ್ನು ಪಡಿಬೋದು. ಹಾಗಿದ್ದರೆ ಬನ್ನಿ, ಈ ಎನರ್ಜಿ ಡ್ರಿಂಕನ್ನು ನಾನು ಹೇಗೆ ತಯಾರಿಸ್ತೀನಿ, ಹಾಗೆಯೇ ನೀವು ಕೂಡ ಇದನ್ನು ಸುಲಭವಾಗಿ ಮಾಡ್ಕೋಬೋದು. ಸೊ ಹಾಗಿದ್ದರೆ ತಡ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ. So welcome back to my YouTube channel. ಮೊದಲಿಗೆ ಬೇಕಾಗಿರೋವಂಥ ಪದಾರ್ಥಗಳನ್ನು ನೋಡೋಣ. ಸೊ ಮೊದಲಿಗೆ ನಾವು ಬಾರ್ಲಿಯನ್ನು ತಗೋಬೇಕಾಗುತ್ತೆ. ಸೊ ಈ ಬಾರ್ಲಿಯಿಂದ ನಮಗೆ ದೇಹದಲ್ಲಿರೋ ಉಷ್ಣಾಂಶತೆಯನ್ನು ಕಡಿಮೆ ಮಾಡುತ್ತೆ, ಹಾಗೆಯೇ ಕೊಲೆಸ್ಟ್ರಾಲ್ ಕೂಡ ಇದು ಕಡಿಮೆ ಮಾಡುತ್ತೆ. ಮತ್ತು ಇದನ್ನು ನಮ್ಮ ಶುಗರ್ ಲೆವೆಲ್ ಏನಿರುತ್ತೆ ಅದನ್ನು ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ನಮ್ಮ ಇಡೀ ಬಾಡಿನ ಕೂಲ್ ಮಾಡೋದರ ಜೊತೆಗೆ ನಮ್ಮ ಇಡೀ ಬಾಡಿನ ಡಿಟಾಕ್ಸಿಫೈ ಮಾಡುತ್ತೆ ಮತ್ತು ನಮ್ಮ ಬಾಡಿನ ಹೈಡ್ರೇಟ್ ಮಾಡುತ್ತೆ ಅಂತ ಹೇಳಿದರೆ ತೇವಾಂಶದಿಂದ ಕೂಡಿರುತ್ತೆ. ಮತ್ತು ನಮ್ಮ ದೇಹದಲ್ಲಿರುವಂತಹ ಬ್ಯಾಕ್ಟೀರಿಯಾನ ಹೊರ ಹಾಕಲಿಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಮತ್ತು ವೇಟ್ ಲಾಸ್ಗೂ ಕೂಡ ಇದು ತುಂಬಾ ಉಪಯೋಗ ಅಂತ ಹೇಳ್ಬೋದು. ಇದನ್ನು ನಾನು ಒಂದು ಬೌಲ್ ಆಗುವಷ್ಟು ಬಾರ್ಲಿನ ಇಲ್ಲಿ ತೊಗೊಂಡಿರೋ ಅಂಥದ್ದು. ಮತ್ತು ನಾನು ಒಂದು ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಸೋಂಪು ಕಾಳನ್ನ ತ ಕೂಡ ತೊಗೊಂಡಿದ್ದೀನಿ. ಇದನ್ನು ಇಂಗ್ಲೀಷ್ನಲ್ಲಿ ಫೆನೆಲ್ ಸೀಡ್ಸ್ ಅಂತಲೂ ಕೂಡ ಕರೀತಾರೆ.
ಈ ಒಂದು ಸೋಂಪು ಕಾಳಿಂದ ನಮ್ಮ ದೇಹದಲ್ಲಿರೋ ಉಷ್ಣಾಂಶತೆಯನ್ನು ಕಡಿಮೆ ಮಾಡುತ್ತೆ. ಇದರಲ್ಲಿ ಅನೇಕ ಮಿನರಲ್ಸ್ ಕೂಡ ಇದೆ. ಹಾರ್ಟಿಗೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇವೆರಡರ ಜೊತೆಗೆ ನಾನು ಕಾಮಕಸ್ತೂರಿ ಬೀಜನೂ ಕೂಡ ತಗೊಂಡಿದ್ದೀನಿ. ಇದನ್ನು ಸಜ್ಜಾ ಸೀಡ್ಸ್ ಅಂತಲೂ ಹೇಳ್ತಾರೆ, ಬೆಸಲ್ ಸೀಡ್ಸ್ ಅಂತಲೂ ಕರೀತಾರೆ. ಇದು ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಇದನ್ನು ನಾನು ಒಂದು ಸ್ಪೂನ್ ಆಗುವಷ್ಟು ಒಂದು ಬೌಲಿಗೆ ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ನೀರಲ್ಲಿ ನೆನೆಸಿ ಇಟ್ಟಿರಬೇಕು. ಒಂದು ಅರ್ಧ ಗಂಟೆ ಕಾಲ ಇದು ಚೆನ್ನಾಗಿ ನೀರಲ್ಲಿ ನೆನೆಸಿಟ್ಟಿರಬೇಕು. ನಂತರ ಇದರಲ್ಲಿ ಏನೇನಿದೆ ಗುಣಗಳು ಅಂತೇಳಿ ನೋಡೋಣ. ಸೊ ಇದರಲ್ಲಿ ಫೈಬರ್ ಅಂಶ ಇದೆ, ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇದೆ, ಮತ್ತು ಏನೇ ತುಂಬ ರಿಚ್ ಆಗಿರೋಂತಹ ಪ್ರಾಪರ್ಟೀಸ್ ಕೂಡ ಇದರಲ್ಲಿ ಇದೆ. ಮತ್ತು ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟೀಸ್ ಕೂಡ ಇದರಲ್ಲಿ ಇದೆ. ಆದರೆ ಮಹಿಳೆಯರಿಗಂತೂ ಇದು ಮುಟ್ಟಾದ ಸಮಯದಲ್ಲಂತೂ ಹೊಟ್ಟೆ ನೋವಿಗಂತೂ ರಾಮಬಾಣ ಅಂತಲೇ ಹೇಳ್ಬೋದು. ದೇಹದ ಉಷ್ಣಾಂಶತೆಯನ್ನು ಅತಿ ಬೇಗನೆ ಕಮ್ಮಿ ಮಾಡಿ ದೇಹನ ತಂಪಾಗಿಸುತ್ತದೆ. ಈ ರೀತಿಯಾದಂಥ ಅನೇಕ ಸಮಸ್ಯೆಗಳಿಗೆ ಇದು ಬಹಳನೇ ಒಳ್ಳೆಯದು ಅಂತಲೇ ಹೇಳ್ಬೋದು ಕಾಮಕಸ್ತೂರಿ ಬೀಜ. ಸೊ ಆಗಿದ್ದರೆ ಸೊ ಮಾಡೋದು ವಿಧಾನನ ನಾನಿವಾಗ ತಿಳಿಯೋಣ. ಒಂದು ಮಿಕ್ಸಿ ಜಾರ್ಗೆ ಇವಾಗ ಬಾರ್ಲಿನ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇ ಸೋಂಪು ಕಾಳುಗಳನ್ನ ಕೂಡ ಇದಕ್ಕೆ ಸೇರಿಸ್ಕೊಳ್ಳಿ. ತುಂಬಾ ನಯಸ್ಸಾಗಿ ಇದನ್ನು ಕೂಡ ಪೌಡರ್ ಮಾಡಿ ಇಟ್ಕೋಬೇಕಾಗುತ್ತೆ. ವೀಕ್ಲಿ ತ್ರೀ ಟೈಮ್ ಇದನ್ನು ಮಾಡಿ ಕುಡೀರಿ. ನಿಮ್ಮ ದೇಹದ ಉಷ್ಣತೆಯನ್ನು ಬಹಳ ಬೇಗನೆ ಕಡಿಮೆ ಮಾಡಿ ಅನೇಕ ಕಾಯಿಲೆಗಳಿಂದ ಇದು ದೂರ ಮಾಡುತ್ತೆ. ನೋಡಿ, ಇವಾಗ ಈ ರೀತಿಯಾಗಿ ಪೌಡರು ಆಗಿದೆ. ತುಂಬಾ ಫೈನಾಗಿ ನಾವು ನೈಸಾಗಿ ಪೌಡ್ರ್ ಮಾಡಿ ಹೋಗಬೇಕಾಗುತ್ತೆ. ಇದನ್ನು ಒಂದು ಏರ್ ಟೈಟ್ ಗ್ಲಾಸ್ ಕಂಟೈನರ್ ಒಳಗೆ ಇದನ್ನು ಹಾಕಿ ಇಟ್ಕೋಬೇಕಾಗುತ್ತೆ. ಇದು ಸ್ಟೋರ್ ಮಾಡಿ ಕೂಡ ನೀವು ಹಾಗೆಯೇ ಇಟ್ಕೋಬೋದು. ಬೇಕಾದಾಗ ನಾವು ಒಂದೊಂದು ಸ್ಪೂನ್ ಹಾಕಿಬಿಟ್ಟು ನಾವು ಆರಾಮಾಗಿ ಡ್ರಿಂಕ್ನ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಇದನ್ನು ಫ್ರಿಜ್ಜಲ್ಲೂ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೀತಿಯಾಗಿ ಏರ್ ಟೈಟ್ ಕಂಟೈನರ್ ಒಳಗೆ ನಾವು ಸ್ಟೋರ್ ಮಾಡಿ ಆರಾಮಾಗಿ ಇಟ್ಕೋಬೋದು. ಬೇಕಾದಾಗ ಉಪಯೋಗಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ಒಂದು ಪಾತ್ರೆನ ಗ್ಯಾಸ್ ಆನ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಲೋಟ ಆಗೋವಷ್ಟು ನಾನು ನೀರನ್ನ ಹಾಕಿದ್ದೀನಿ. ಸೊ ಇದು ಚೆನ್ನಾಗಿ ಬಿಸಿ ಆಗಬೇಕು. ಅಷ್ಟರೊಳಗೆ ನಾವು ಈ ಒಂದು ಮಿಶ್ರಣವನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ಗೆ ನಾನು ಒಂದೂವರೆ ಸ್ಪೂನ್ ಆಗುವಷ್ಟು ಏನು ರೆಡಿ ಮಾಡಿ ಇಟ್ಟಿದ್ವಲ್ವ ಬಾರ್ಲಿ ಮತ್ತು ಸೋಂಪು ಪುಡಿಯನ್ನು ಇದಕ್ಕೆ ಹಾಕಿಬಿಟ್ಟು ನೀಟಾಗಿ ಈ ರೀತಿಯಾಗಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಿ, ಗಂಟಿರ್ಬಾರ್ದು, ಆ ರೀತಿಯಾಗಿ ಫಸ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಸೊ ಅಷ್ಟರೊಳಗೆ ನೀರು ಕೂಡ ಚೆನ್ನಾಗಿ ಬಿಸಿಯಾಗಿರುತ್ತೆ ಅಲ್ಲಿ. ಸೊ ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗೆ. ಸೊ ನೆಕ್ಸ್ಟು ನೋಡಿ, ಇವಾಗ ಏನು ನೀರು ಕುದಿ ಬರ್ತಾ ಇದೆ ಅನ್ನೋ ಟೈಮಲ್ಲಿ ನಾವು ಈ ಒಂದು ಮಿಶ್ರಣವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸ್ಪೂನಿಂದ. ಸೊ ತುಂಬಾ ರುಚಿಯಾಗಿರುತ್ತೆ.
ಸೊ ಎಂಥ ಕೈಕಾಲು ನೋವಿದ್ರೂ ಕೂಡ, ಹಾಗೆಯೇ ಪೀರಿಯಡ್ಸ್ ಟೈಮಲ್ಲಿ ಹೆಣ್ಮಕ್ಳಿಗೆ ಹೊಟ್ಟೆ ನೋವಿದ್ದರೂ ಕೂಡ ಇದೊಂಥರ ಬಹಳ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನಂತರ ಇದಕ್ಕೆ ನಾವು ಕುದೀತಾ ಇರೋವಂಥ ಟೈಮಲ್ಲಿ ಸೈಂಧವ ಲವಣ ಅಂದರೆ ಪಿಂಕ್ ಸಾಲ್ಟನ್ನ ಹಾಕಿ ಒಂದು ಸ್ವಲ್ಪ ಟೈಮ್ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ನಂತರ ಗ್ಯಾಸ್ನ ಆಫ್ ಮಾಡಿ ಕಂಪ್ಲೀಟಾಗಿ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ತಣ್ಣಗಾದ ನಂತರ ಒಂದು ಗ್ಲಾಸ್ಗೆ ಹಾಕ್ಕೊಳ್ಳಿ. ಆಮೇಲೆ ಏನು ನಾವು ಕಾಮಕಸ್ತೂರಿ ಬೀಜಗಳನ್ನು ನೆನೆಸಿಟ್ಟಿದ್ವಲ್ವ, ಅದನ್ನು ಕೂಡ ನಾನು ಎರಡು ಸ್ಪೂನ್ ಆಗುವಷ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನೆಂದಿದೆ ಅಂತೇಳಿ ನೋಡಿ. ಸೊ ಸ್ವಲ್ಪ ಭಾಗ ದಪ್ಪ ದಪ್ಪ ಆಗಿರುತ್ತೆ. ಸೊ ಬಹಳ ಒಳ್ಳೆಯದು ಈ ಕಾಮಕಸ್ತೂರಿ, ಬೇಗ ಬಹಳ ಬೇಗನೆ ನಮ್ಮ ದೇಹದ ಉಷ್ಣಾಂಶತೆಯನ್ನು ಕಡಿಮೆ ಮಾಡುತ್ತೆ. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಎನರ್ಜಿ ಡ್ರಿಂಕ್ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಬೆನಿಫಿಟ್ ಇದೆ. ಸೊ ನೀವು ಇದನ್ನು ಒಮ್ಮೆ ಮಾಡ್ಕೊಂಡು ಕುಡಿದು ನೋಡಿ. ಸೊ ನಿಮಗೆ ಆ ದೇಹದ ಬದಲಾವಣೆಯೂ ಕೂಡ ನಿಮಗೆ ಗೊತ್ತಾಗುತ್ತೆ. ಸೊ ಇದಾದ ನಂತರ ಇದಕ್ಕೆ ನಾನಿವಾಗ ಶುಗರ್ ಇರೋರು ಸೊ ಇದನ್ನು ಉಪಯೋಗಿಸ್ಕೋಬೋದು. ಸೊ ಇದು ಜೋನಿ ಬೆಲ್ಲ. ಸೊ ಇದನ್ನು ಕೂಡ ಒಂದು ಸ್ಪೂನ್ ಆಗೋವಷ್ಟು ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಬಹಳ ರುಚಿಯಾಗಿರುತ್ತೆ. ಸೊ ಇದು ಬೇಡ ಅನ್ನೋರು ಕೂಡ ಬಹಳ ಸ್ಕಿಪ್ ಮಾಡಿಕೊಂಡು ಹಾಗೆಯೇ ಕೂಡ ಕುಡಿಬೋದು. ಸೊ ಸಾಲ್ಟ್ ಅಷ್ಟೇ ಹಾಕಿಬಿಟ್ಟು ಕುಡಿಬೋದು, ಬಹಳನೇ ಹೆಲ್ತಿಗೆ ಒಳ್ಳೆಯದು ಅಂತ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಸೊ ಮುಂದಿನ ಒಂದು ಟಿಪ್ಸ್ ಒಂದಿಗೆ ಮತ್ತೆ ಸಿಗ್ತೀನಿ.